ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ದೋಸೆನ ಪದೇ ಪದೇ ಮಾಡ್ತಾನೆ ಇರ್ತೀನಿ, ಆದರೆ ಇವತ್ತು ಪಡ್ಡು ಮಾಡೋದಕ್ಕೆ ನಾನು ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೈಟೇ ಮಿಕ್ಸರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಬೆಳಗ್ಗೆ ಹೊತ್ತು ಅದನ್ನು ಇನ್ನೊಂದು ಬೋಗಣಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸೋಡಾ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸೋಡಾ ಯಾಕಂದರೆ ಪಡ್ಡಿಗೆ ಒಂದು ಸ್ವಲ್ಪ ಬೇಕಾಗುತ್ತೆ, ಉಪ್ಪು ಬೇಕಲ್ಲ, ಅದಕ್ಕೋಸ್ಕರ. ದೋಸೆ ಆದರೆ ಮಾಡೇ ಮಾಡ್ತಿರ್ತೀನಿ. ಪಡ್ಡು ಬೇಕು ಪಡ್ಡು ಬೇಕು ಅಂತ ಹೇಳ್ತಾಯಿದ್ರು. ಪಡ್ಡಿನ ಮನೆ ಒಂದು ನಮ್ಮ ಮನೇಲಿ ಸರಿ ಇರಲಿಲ್ಲ. ಒಂದು 2 ಮಂತ್ಸ್ ಆಯ್ತು ಅಷ್ಟೇ ತೊಗೊಂಡು, ಚೆನ್ನಾಗಿಲ್ಲ, ಚೆನ್ನಾಗಿ ಬರ್ತಾಯಿಲ್ಲ. ಹಾಗಾಗಿ ಪಕ್ಕದ ಮನೆಯವ್ರದ್ದು ಇಸ್ಕೊಂಡಿದ್ದೀನಿ ಪಡ್ಡು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಚುಟ್ಕಿ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಂಡೆ. ಅದಕ್ಕೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪಡ್ಡು ಮಾಡ್ತಾ ಇರೋದ್ರಿಂದ ನಾನು ಯಾವುದೇ ಥರದ ಬಟಾಟೆ ಪಲ್ಯ ಅದು ಮಾಡ್ತಾಯಿಲ್ಲ, ಅಂದರೆ ಆಲೂಗಡ್ಡೆ ಪಲ್ಯ, ಬರೀ ಚಟ್ನಿ ಮಾಡ್ತಾಯಿದ್ದೀನಿ. ನಾನಷ್ಟು ಮಾಡಿ ಇಟ್ಟು ರೆಡಿ ಮಾಡಿಟ್ಟು ಬಂದು ಇವ್ರಿಗೆ ಸ್ನಾನ ಮಾಡಿಸ್ಬೇಕು ಈಗ ಅಂತ ಹೇಳಿ, ಅವನು ಟ್ಯೂಷನ್ಗೆ ಹೋಗ್ತಾ ಇದ್ದಾನೆ, ವೆಕೇಷನ್ನು. ತುಂಬ ಹೋಮ್ವರ್ಕ್ ಇತ್ತು ಅಂತ ಬೆಳಗ್ಗೆ ಬೇಗ ಎದ್ದು ಬರಿತಾ ಕೂತ್ಕೊಂಡಿದ್ದ. ಅವನು ಬರ್ತಾ ಕೂತ್ಕೊಂಡ್ಬಿಟ್ರೆ ಇವಳು ಅಷ್ಟೇ, ಇವಳು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವನು ಏನು ಮಾಡ್ತಾನೋ ಅದನ್ನೇ ಮಾಡ್ತಾಳೆ. ಅವನು ಜಿಲ್ಲೆಗಳನ್ನು ಬರಿತಾ ಇದ್ದ, ಅವನು ಹೇಳ್ತಾ ಹೇಳ್ತಾ ಬರಿತಾ ಇದ್ದ, ಅದನ್ನೇ ನಾನು ಬರಿತೀನಿ ಅಂತ. ಅವ್ನಿಗೆ ಹೇಳಿ ಹೇಳಿ ಸಾಕಾಯ್ತು, ಇವಳು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾಯಿದ್ಲು. ಅದಕ್ಕೆ ನಾನು ಹೆಂಗೆ ಬರಿತಾ ಇದ್ದೀನೋ ಅದನ್ನು ನೋಡ್ಕೊಂಡು ಬರಿ ಅಂತ ಹೇಳಿದೆ. ಅದೇ ನೋಡ್ಕೊಂಡು ನೋಡ್ಕೊಂಡು ಬರಿತಾಯಿದ್ಲು. ಬರೀ ಉಂಡಿ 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 ಫುಲ್ ಪೇಜೆಲ್ಲ ತುಂಬಿಸ್ಬಿಡ್ತಾಳೆ ಹಂಗೆ. ಜುಟ್ಟು ಹಾಕಮ್ಮ ಅಂತಂದ್ಲು. ಬೆಳಗ್ಗೆ ಬೆಳಗ್ಗೆ ಜುಟ್ಟು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಜುಟ್ಟು ಅವಳಿಗೆ. ನೋಡಿ ಅವಳ ಅಕ್ಷರ ಹೆಂಗೆ ಬರಿತಾ ಇದ್ದಾಳಂತ. ಸರಿಯಾಗಿ ಇದು ಆಗಲಿಲ್ಲ. ಹಿಂದ್ಗಡೆ ಎಲ್ಲ ಬರೆದ್ಬಿಟ್ಟಿದ್ಲು, ತನಗೆ ಹೆಂಗೆ ಬೇಕೋ ಹಂಗೆ ಪೇಜ್ನ ತಿರುಗಿಸಿ ತಿರುಗಿಸಿ ಬರೆತಿರ್ತಾಳೆ. ಹಿಂದ್ಗಡೆ ಬರ್ದಿಲ್ಲ, ಅದನ್ನು ತೋರಿಸೋಂದೆ ನೋಡಿ ಈ ಥರ ಬರೆದಿದ್ದಾಳೆ. ಇದು ಅವಳು ಜಿಲ್ಲೆಗಳಿವೆಲ್ಲ ಅವರನ್ನು ಕೇಳಿ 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 ಬರಿತಾ ಇದ್ದಾಳೆ. ಇವಾಗ ಅವ್ರಿಗೆಲ್ಲ ಸ್ನಾನನೂ ಮಾಡಿಸ್ದೆ, ರೆಡಿನೂ ಮಾಡಿದೆ, ಟಿಫನ್ ಹಾಕ್ಕೊಟ್ಟಾಯ್ತು ಅಂತ ಪಡ್ಡು ಮಾಡ್ತಾಯಿದ್ದೀನಿ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಟ್ಟಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಲೈಕ್ ಆ್ಯಂಡ್ ಕಮೆಂಟ್ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ವೀಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇರೋರೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you so much. ನೋಡಿ ಪಡ್ಡು ಬೇರೆಯವ್ರದ್ದು ಪಡ್ಡಿನ ಮನೆ ತೊಗೊಂಬಂದು ಮಾಡಿದ್ರು ನೋಡಿ ಬರ್ತಾನೆ ಇಲ್ಲ, ಯಾಕೋ ಗೊತ್ತಿಲ್ಲ. ಯಾಕೋ ಇವಾಗ ಇವಾಗ ಪಡ್ಡಿನ ಮನೆ ಸರಿಯಾಗಿ ಬರ್ತಾಯಿಲ್ಲ. ನಂದಂತೂ ಬಿಡಿ, ನಾನು ಯಾವಾಗ ತೊಗೊಂಡಿದ್ದೆ ಅದನ್ನು ಅಂತ ಹೇಳಿದರೆ, ನಾನು ತೊಗೊಂಡಿದ್ದು ಜಾತ್ರೆಯಲ್ಲಿ ತೊಗೋಬಾರ್ದಾಗಿತ್ತು.
ಎಲ್ಲರೂ ತೊಗೋತಾ ಇದ್ದಾರೆ ಅಂತ ಹೇಳಿ ತೊಗೊಂಬಿಟ್ಟೆ ನಾನು, ಬರಲೇ ಇಲ್ಲ, ಹೇಳಲೇ ಇಲ್ಲಲ್ಲ, ಅದಕ್ಕೆ ಬೇಡ ಬೇಡ ಅಂತ ಹೇಳಿ ನಾನು set dosa ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಯಾವಾಗಲೂ ಗರಿ ಗರಿಯಾಗಿ ದೋಸೆನ ಮಾಡಿಕೊಂಡು ತಿಂತಾಯಿದ್ವಿ, ಮಕ್ಳಿಗೂ ಅಷ್ಟೇ ಗರಿ ಗರಿ ಬೇಕು ಅಂತ ಕೇಳ್ತಾಯಿದ್ರು. ಹಾಗಾಗಿ ಗರಿ ಗರಿ ದೋಸೆ ಮಾಡ್ತಾಯಿದ್ದೆ. ಮತ್ತು ಪಲ್ಯ ಮಾಡಿರಲಿಲ್ವಲ್ಲ, ಅವನಿಗೆ ಬೇರೆ ಟ್ಯೂಷನ್ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು set dosa ಮಾಡ್ತೀನಿ, ತಿಂತೀಯ ಮಗನೇ, ಬೆಣ್ಣೆ ಇದೆ ಹಾಕ್ಕೊಡ್ತೀನಿ, ತುಪ್ಪ ಇದೆ ಅಂದಾಗ ಹ್ಞೂ ಅಂತ ಹೇಳ್ದ. ನಿಜ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾಯಿತ್ತು. ತುಂಬ ಟೇಸ್ಟು ಮತ್ತು ಹೊಟ್ಟೆ ತುಂಬೋದು, ತುಂಬ ಚೆನ್ನಾಗಿ ಮೆತ್ತ ಮೆತ್ತಗೆ ಉಬ್ಬಿ ಬಂದಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಈ ಥರ ಪ್ರತಿ ಸಲನೂ ಒಂದೇ ಥರ ಮಾಡ್ಕೊಳ್ಳೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ನಿಜ ಒಂದೇ ಥರ ಹಿಟ್ಟು ಪಡ್ಡು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಬೇರೆ ಬರುತ್ತೆ. ಅದು ಗರಿ ಗರಿ ದೋಸೆ ಮಾಡಿದಾಗ ಬೇರೆ, ಈ ಥರ set dosa ಅಥವಾ ಉತ್ತಪ್ಪ ಮಾಡಿದಾಗ ಟೇಸ್ಟ್ ಬೇರೆ ಬೇರೆ ಬರುತ್ತಲ್ವ, ಅದು ಹೆಂಗೋ ಗೊತ್ತಿಲ್ಲ. ಆಮೇಲೆ ನನ್ನ ಮಕ್ಕಳು ಪಡ್ಡು ಪಡ್ಡು ಅಂತಿಲ್ಲ, ನನ್ನ ಮಗಳು ಬಿಡ್ತಾನೆ ಇಲ್ಲ, ಪಡ್ಡು ಬೇಕೇ ಬೇಕು ಅಂದ್ಲು. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ದೋಸೆನ ಹಾಕಿ ಇಬ್ಬರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟೆ, ಇಬ್ಬರು ಖುಷಿಲೇ ತಿಂದರು. ಮತ್ತು ಇನ್ನೇನು ಮಾಡಲಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಬೇಕಲ್ವ. ಹಾಗಾಗಿ ಈ ಥರ ಅವ್ರಿಗೆ ದೋಸೆನೇ ಪ್ಲೇನ್ ಚಿಕ್ಕ ಚಿಕ್ಕದಾಗಿ ಪಡ್ಡು ಥರ ಮಾಡಿಕೊಟ್ಟಿದ್ದೀನಿ. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಈ ಥರ ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡಿದರೆ ತಿಂತಾರೆ, ಇಲ್ಲ ಅಂದರೆ ಇಲ್ಲ ಟಿಫನ್ನೇ ಮಾಡ್ತಾಯಿಲ್ಲ, ಈ ಊಟನೇ ಮಾಡ್ತಾಯಿಲ್ಲ. ಬೇಸಿಗೆ ಬೇರೆ ಬಿಸಿಲು, ಬರೀ ನೀರು ಕುಡಿತಾನೆ ಇರ್ತಾರೆ.
ಅದೇ ಕೆಲಸ ಅಲ್ವಾ, ಹಾಗಾಗಿ ಅವ್ರು ಹೆಂಗೆ ಕೇಳ್ತಾರೋ ಹೆಂಗೆ ಕೇಳ್ತಾರೋ ಹಂಗೆ ಮಾಡಿಕೊಡ್ತೀನಿ.
ಎಷ್ಟು ಊಟ ಮಾಡ್ಸೋಕ್ಕೋದ್ರೂ ಊಟ ಮಾಡ್ತಾಯಿಲ್ಲ.
ನೋಡಿ, ಟಿವಿ ನೋಡ್ತಾ ಟಿಫನ್ ಮಾಡ್ತಾಯಿದ್ದಾರೆ ಇಬ್ಬರೂ.
ಹಾಗಾಗಿ ಏನಾದರೂ ಸ್ವಲ್ಪ ವೆರೈಟಿನ ನಾವು ಟ್ರೈ ಮಾಡಲೇಬೇಕಾಗತ್ತೆ ಅವರಿಗೋಸ್ಕರ.
ಅವಳಿಗೆ ಡೈಲಿ ಹೇಳೋದು ಕಾಲು ಮಡ್ಚ್ಕೊಂಡು ಕೂತ್ಕೊ ಅಂತ.
ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ನಂದಾದರೂ ಏನಿದೆ ಹೇಳಿ ಕೆಲಸ, ಅವ್ರಿಗೆ ಊಟ ಮಾಡಿಸೋದು ಬೈತಾರೆ ಅವ್ರ ಪಪ್ಪನೂ, ನಾನು ಕೂಡ ಹೇಳ್ತಿರ್ತೀನಿ.
ಏನು ಅವಳಿಗೆ ಕಂಫರ್ಟೇಬಲ್ ಅನ್ಸಲ್ವೇನೋ, ಎಷ್ಟು
ಹಾಗೆ ಕಾಲು ಚಾಚ್ಕೊಂಡು ಮಾಡಿಕೊಂಡು ತಿಂತಿರ್ತಾಳೆ, ಒಮ್ಮೆ ಹಾಗೆ ಒಮ್ಮೆ ಹಾಗೆ ಮಾಡ್ತಿರ್ತಾಳೆ. ಟಿಫನ್ ಎಲ್ಲ ಆಯಿತು, ಮಗಂದು ಟ್ಯೂಷನ್ದು ಟೈಮ್ ಆಗಿತ್ತಲ್ಲ, ಬೇಗ ಬೇಗ ಅವನು ರೆಡಿ ಮಾಡಬೇಕಾಗಿತ್ತು.
ಹಾಗೆ ತೆಗಿತಾನೇ ಇರಬೇಕು.
ಎಷ್ಟು ನೆಲಕ್ಕೆ ಬಿದ್ದಿರುತ್ತೆ, ಎಷ್ಟು ಎತ್ತಿಡ್.
ಹಾಗೆ ಅದನ್ನು ತಕೊಂಡು ತಕೊಂಡು ಅವನಿಗೆ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿ ತಲೆನ ಬಾಚಿ ಕಳಿಸ್ತಾ ಇದ್ದೀನಿ. ರೆಡಿ ಆಗಪ್ಪ, ಬೇಗ ಬೇಗ ರೆಡಿ ಆಗು ಅಂದರೆ ಆಗೋದಿಲ್ಲ, ಟಿವಿ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಹಾಗಾಗಿ ಅವ್ನು ಬಾಟಲ್ ಮರ್ತೋಗ್ತಾ ಇದ್ದಾನೆ ನೋಡಿ, ಬ್ಯಾಗಲ್ಲಿ ಬಾಟಲ್ ಹಾಕಿ. ಸ್ಕೂಲಿಗೆ ಹೋಗಲಿ ಟ್ಯೂಷನ್ಗೆ ಹೋಗಲಿ ಇಷ್ಟೆಲ್ಲ ಇವ್ರಿಗೆ ಮಾಡಲೇಬೇಕು, ತಾವೇ ಯಾವಾಗ ಮಾಡ್ಕೊಂಡು ಹೋಗ್ತಾರಪ್ಪ. ಅವನನ್ನು ಟ್ಯೂಷನ್ಗೆ ಕಳಿಸ್ತಾ ಇದ್ದೀನಿ.
ಇವಾಗ ನಾನು ಟಿಫನ್ ಮಾಡಿಕೊಂಡು ತಿಂತೀನಿ.
ಬಾಯ್ ಅಂತಿದ್ದಾನೆ ಅವನು.
ಅವ್ರದ್ದು ಇಬ್ಬರದು ಆಯಿತು, ಅವನು ಟ್ಯೂಷನ್ಗೆ ಹೋದ, ಇವಳು ಆಟ ಆಡ್ತಾ ಹೋದ ಅಂದರೆ ಅದಕ್ಕೆ ನಾನು ಒಂದು ಸ್ವಲ್ಪ set ದೋಸೆನ ಮಾಡಿಕೊಂಡು ಒಂದೆರಡು ಮಾಡ್ಕೋಬೇಕು ಅಂತ ಸ್ವಲ್ಪ ಜಾಸ್ತಿನೇ ಹಿಟ್ಟು ಹಾಕಿದ್ದೀನಿ.
ಇವಾಗ ಹೋದ ಅಂದರೆ 10 ಗಂಟೆಗೆ ಕೂತ್ಕೊಂಡಿದ್ದಾಳೆ. 1 ಗಂಟೆವರೆಗೂ ಬರಲ್ಲ, 3 ಅವರು ತಗೋತಾರೆ ಟ್ಯೂಷನು.
ಒಂದೆರಡು ದೋಸೆ ಮಾಡ್ಕೊಂಡು ತಿಂದು ಮತ್ತೆ ಉಳಿದಿರೋ ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ದೋಸೆ ಮಾಡ್ಕೋತಾ ಇದ್ದೀನಿ.
ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ, ತುಂಬ ಟೇಸ್ಟು ತುಂಬ ಚೆನ್ನಾಗಿ ಬರ್ತಾಯಿತ್ತು ತಿನ್ನೋದಕ್ಕೆ ಬಾಯಲ್ಲೆಲ್ಲ. ಟಿವಿ ನೋಡ್ತಾ ಸಮಾಧಾನವಾಗಿ ಎಲ್ಲ ಕೆಲಸ ಅಂತೂ ಆಯಿತು. ಇನ್ನು ಮಾಡೋದಿದೆ ಅಂದರೆ ಇವನು ಗಡಿಬಿಡಿಯಲ್ಲಿ ಸ್ಕೂಲಿಗೆ ಹೋಗೋದು ಕೆಲಸ ಎಲ್ಲ ಆಗಿತ್ತು. ಹಾಗಾಗಿ ಅವಳು ಬೇರೆ ಟಿವಿ ನೋಡ್ತಾಯಿದ್ಲು, ಅದು ಹಚ್ಚು ಇದು ಹಚ್ಚು ಅಂತ ಹಚ್ತಾಯಿದ್ದೀನಿ. ಮತ್ತು ಇವಳು ಕ್ಯಾಮ್ರಾ ಸ್ಟಾರ್ಟ್ ಇದೆ ಅಂತ ಗೊತ್ತಾದಮೇಲೆ ಏನು ಮಾಡ್ತಾಯಿದ್ದಾಳೆ, ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದಾಳಲ್ಲ ಇವಾಗ. ನಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಅವಳಿಗೆ ಯಾವ ರೀತಿ ಕಲಿಸ್ತಾರೆ ಅದನ್ನೆಲ್ಲ ತೋರಿಸ್ತೀನಿ ಅಂತ ಹೇಳ್ತಾಯಿದ್ಲು ನನಗೆ. ಕ್ಯಾಮ್ರಾನ ಆ ಕಡೆ ಮಾಡು, ಈ ಕಡೆ ಮಾಡು, ಹಾಗೆ ಮಾಡು, ಹೀಗೆ ಮಾಡು ಅಂತ ಕಾಡಿಸ್ತಾಯಿದ್ಲು ನನಗೆ. ಏನು ಹೇಳ್ತಾ ಇದ್ದಾಳೋ. ಇವಾಗ ನೋಡಿ ಸ್ಟಾರ್ಟ್ ಮಾಡಿದ್ಲು. ಆಯಿತು ನೀನು ಬರ್ತೀಯಾ, ಹೇಗೆ ನೀ ಹೆಂಗಾದರೂ ಕಾಣಿಸ್ತೀಯಾ ಮಾಡು ಅಂತ ಹೇಳಿದೆ. ನೋಡಿ ಯಾವ ಥರ ಮಾಡ್ತಾಯಿದ್ದಾಳೆ. ಡ್ಯಾನ್ಸ್ ಕ್ಲಾಸಲ್ಲಿ ಫಸ್ಟಿಗೆ ಹೋದ ತಕ್ಷಣ ಏನು ಹೇಳ್ತಾರೆ, ಏನು ಮಾಡ್ತಾರೆ ಅದನ್ನೆಲ್ಲ ತೋರಿಸ್ತಾಯಿದ್ಲು. ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದಾಳೆ ನೋಡಿರಿ, ಇವಾಗ ಎಕ್ಸಸೈಸ್ ಮಾಡ್ತಾಯಿದ್ದಾಳೆ. ವರ್ಕೌಟ್ ಮಾಡಿಸ್ತಾರೆ ಒನ್ ಹಾಫ್ ಆ್ಯನ್ ಅವರು, ಆಮೇಲೆ 1 ಅವರು ಡ್ಯಾನ್ಸ್ ಕಲಿಸ್ತಾರೆ ಅವರು ಡ್ಯಾನ್ಸ್ ಕ್ಲಾಸಲ್ಲಿ. ಆಮೇಲೆ ಪ್ರೇಯರ್ ಮಾಡಿದ್ಲು ಅವಳು, ಪ್ರೇಯರ್ ಹೇಳಿಸ್ತಾರಂತೆ ಹಾಗೆ. ಮತ್ತು ನಮಸ್ಕಾರ ಮಾಡಿಬಿಟ್ಟು ಡ್ಯಾನ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಂಗೆ ಮಾಡಿ ಹಿಂಗೆ ಮಾಡಿ ತಾನಷ್ಟೇ ಮಾಡೋದಲ್ಲದೆ ನಮಗೂ ಕೂಡ ಮಾಡಿಸ್ತಿರ್ತಾಳೆ. ಇವತ್ತು ಅವ್ರ ಪಪ್ಪ ಎಲ್ಲ ಹೋಗಿದ್ದಾರೆ ಡ್ಯೂಟಿಗೆ ಆಲ್ರೆಡಿ. ಇಲ್ಲಾಂದರೆ ನನಗೂ ಮಾಡು ಅನ್ನೋಳು, ನಾನು ಟಿಫನ್ ಮಾಡ್ತಾಯಿದ್ದೀನಿ ಅಂತ ಸುಮ್ಮನಿದ್ದಾಳೆ, ತಾನೊಬ್ಬಳೇ ಮಾಡ್ತಾಯಿದ್ದಾಳೆ. ಇದು ನೋಡಿ ದೋಸೆ ಮಾಡುವಾಗ ಪಡ್ಡಿನ ಮನೆ ಪಡ್ಡು ಬರಲಿಲ್ವಲ್ಲ, ಅದು ಕೆಳಗಿಟ್ಟು ಗ್ಯಾಸಿನ ಕೆಳಗಡೆ ಇಟ್ಟು ಕೆಳಗಡೆ ಏನೋ ತಗೊಳ್ಳೋದಕ್ಕೆ ಅಂತ ಬಗ್ದು ಇಷ್ಟುದ್ದ ಬಗ್ಗಿದ್ದಕ್ಕೆ ಇಷ್ಟುದ್ದ ಕೆನ್ನೆ ಸುಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಎಷ್ಟು ತುಂಬ ಅಂದರೆ ತುಂಬ ಉರಿತಾ ಇತ್ತು. ನಂಗೆ ಬೇರೆ ಹಸಿವಾಗಿತ್ತಲ್ಲ, ಹಾಗೆ ಟಿಫನ್ ಮಾಡಿದೆ ನೋಡಿ. ಇದು 2 ದಿನ ಆದಮೇಲೆ ಅಷ್ಟು ಕಪ್ಪು ಕಲೆ, ಒಂಥರ ರೌಡಿಗಳ ಮಾರ್ಕ್ ಬಿದ್ದಿರುತ್ತಲ್ಲ ಹಾಗೆ ಬಿದ್ದಿದೆ. ಇಷ್ಟೊತ್ತರೆಗೂ ವೀಡಿಯೋ ನೋಡೋದಕ್ಕೆ thank.